ಸರ, ಇದೇ ರೀತಿ ಕಾವೇರಿ ಒಳಗೆ ಏನಾರ ನೀರು ಬಿಡು ಪರಿಸ್ಥಿತಿ ಬಂದಿದ್ರೆ DK Shivakumar ಅವ್ರಿಗೆ ಏನಾಗ್ತಿತ್ತು ಅನ್ನೋದು ನೆನ್ಪಿಟ್ಕೊಳ್ಳೋರು. ಕೃಷ್ಣೆ ಬಗ್ಗೆ ಇಷ್ಟೊಂದೆಲ್ಲ ಉಡಾಫೆ ಅಂತ ಹೇಳ್ತಾರಲ್ಲ, ನಾನೇ ಬಿಡಾಕೇಣೆ ಅಂತೇಳಿ. ಕಾವೇರಿ ನದಿ ಒಳಗೆ ನೀರು ಬಿಡಕ್ ಸಾಧ್ಯ ಅದ ಅವ್ರಿಗೆ ಹೆಂಗ? ಇದೆಲ್ಲ ಇಡೀ ಉತ್ತರ ಕರ್ನಾಟಕ ನಮ್ಮ ನೀರಾವರಿ, ನಮ್ಮ ಕಷ್ಟ, ನಮ್ಮ ಬಿಸಿಲು ಅವ್ರಿಗೆ ಗೊತ್ತಿಲ್ಲ, ಅದಕ್ಕೆ ಇದೆಲ್ಲ ಆಗ್ತಾ ಇದೆ.
ಅದಕ್ಕಲ್ಲ, ನೀವು ಕೇಳಲ್ಲ ಯಾರು ಅಂತ.
ಅಲ್ಲ, ನಾವು ಕೇಳಕತ್ತಿ ಶುರು ಮಾಡೇವಿ.
ಅಲ್ಲ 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 ಅಲ್ಲ, ನಿಮ್ ಇದು ಕೇಳ್ರಿ, ಕಾವೇರಿ ಬಿಟ್ರೆ ಯಾಕೆ ಹೆದರ್ತಾರಂದ್ರೆ ಅಲ್ಲಿ ಒದ್ದು ಕೇಳ್ತಾರೆ ಅಂತ. ಇಲ್ಲ ಅಂದ್ರೆ ಏನಾಗುತ್ತೆ, ಇರ್ಲಿ ಬಿಡು ಬಿಡ್ಲಿ ಏನಾತಂತ ಬಿಟ್ಟ ಮೇಲೆ ವಾತ್ ಮಾತಾಡಕ್ ಶುರು ಮಾಡೋದು ಎಲ್ಲರೂ.
ಅದಕ್ಕೆ ಹೇಳಿದೆ
ಬಿಡೋಕೆ ಮೊದ್ಲು ಯಾರು ಕೇಳಿಲ್ಲ, ಅವ್ರು ಕೇಳೋರು.
ಸರ್. ಸರ್, ಇಲ್ಲೂ ಈಗಾಗಲೇ ಎಚ್ಚರಿಕೆ ಕೊಟ್ಟರ
ಎಚ್ಚರಿಕೆ ಕೊಟ್ಟರೆ ಏನೂ ಆಗಲ್ಲ. ಬರೀ ಈಗ ಪತ್ರಿಕಾ ನಿರ್ಮಾಣ, ಪತ್ರಿಕಾ ಹೇಳಿಕೆಗಳು ಇದರಿಂದ ನೀರು ಉಳಿಯೋದಿಲ್ಲ.
ಆ ಸ್ಥಿತಿ ನಿರ್ಮಾಣ ಆಗ್ತದ್ರಿ.
ಉಳಿಯೋದಿದ್ರೆ ಅದು ಹೋರಾಟದಿಂದ ಉಳಿಬೇಕು. ಆ ಹೋರಾಟ ಇಲ್ಲಿಲ್ಲ, ಅವ್ರಿಗೆ ಗೊತ್ತೈತೆ. ಹೆಂಗೆ ಮಾಡ್ತಾರೆ ಅವರು?
ನಿಮ್ ಕಳಕಳಿ ಅರ್ಥ ಮಾಡ್ಕೊಂಡು ಖಂಡಿತ ನಾವು ಆ ರೀತಿ ಹೋರಾಟವನ್ನು ರೂಪಿಸ್ತೇವೆ.
ನೋಡಮ್ ನಾವು ಈಗ ಅದನ್ನ
ನಿಮ್ಮೆಲ್ಲರ ಸಹಕಾರ ಇರಲಿ, ಮಾಡೋಣ.
ಅದ್ರ ಜೊತೆನ SC ST fund ಎಲ್ಲಿ BJP ಸರ್ಕಾರದಾಗ ತಕೊಂಡಿದ್ರ ರಾಜ್ಯ ಏನಾಕಿತ್ತು? ಈಗ ಎಲ್ಲಿ ದಲಿತ ಮುಖಂಡ್ರು ಎಲ್ಲಿ ಹೋಗ್ಯಾರ ಈಗ?
ಸರ್, ನಿಮ್ಮ government ಇದ್ದಾಗ ಬಸವರಾಜ ಬೊಮ್ಮಾಯಿ 10,000 ಕೋಟಿ ರೂಪಾಯಿ ಬೇರೆ ಡೈವರ್ಟ್ ಮಾಡಿದ್ರಲ್ಲ ಮತ್ತೆ SC ST fund.
ಎದಕ್ಕೆ ಡೈರೆಕ್ಟ್ ಮಾಡಿದ್ರು?
ಕೇಳ್ರಿ, ಬಸವರಾಜ ಬೊಮ್ಮಾಯಿ ಎದಕ್ಕೆ ಮಾಡ್ಯಾರ ಅಂತಂದು.
ಅಯ್ಯಪ್ಪ, ನಮ್ಗೇನಾದ್ರ ಐಡಿಯಾ ಇಲ್ಲ.
10,000 ಕೋಟಿ ಡೈವರ್ಟ್ ಮಾಡ್ಯಾರಲ್ಲ.
ಎಲ್ಲಿದೆ?
ಸೊ ಮೋಸ್ಟ್ಲಿ ನಿಮಗಿರೋಷ್ಟು ಜಾಗೃತಿ ಅವತ್ತಿನ ವಿರೋಧ ಪಕ್ಷಕ್ಕಿಲ್ಲ ಅಂತ ಭಾವಿಸ್ತೇನೆ.
ಹಾ,
ಅಲ್ಲ, ಈಗ ಅವ್ರ ಹೇಳಕಂತಾರ, ನಿಮ್ಮ ಸ್ಟೇಟ್ಮೆಂಟ್ ಬಂದ್ಮೇಲೆ ಅವ್ರು ಹೇಳಕಂತಾರಲ್ರಿ ಈಗ.
ಅಂದ್ರೆ ನನಗೂ ಮಾಹಿತಿ ಇಲ್ಲ. ನೀವು ಅಲ್ರಿ ಈಗ ಸ್ಟೇಟ್ಮೆಂಟ್ ಕೊಡತ್ತಾರ, ಅವತ್ತಿನ ದಿನ ಇವರೆಲ್ಲ ಇದ್ರು, ಇವರೆಲ್ಲರೂ ಬದುಕೇ ಇದ್ರು.
ಅಲ್ಲ, ಅವ್ರು ಮಾಡೋ ನೀವು ಸುಮ್ಮನೆ ನೀವು ಮಾಡ್ಬೇಕು, ಅವ್ರು ಸುಮ್ಮನೆ ಇರೋದು.
ನನ್ಗೆ ಗೊತ್ತಿಲ್ಲ ಅವತ್ತಿನ ದಿನ ಇವ್ರು ಏನೂ ಹೇಳಿಲ್ಲ, ಇವತ್ತು ಹೇಳ್ತಾರಂದ್ರೆ ನಂಗೆ ಡೌಟ್ ಅದ. ಅವತ್ತು ಬದುಕಿದ್ರು ಇವರೆಲ್ಲರೂ, ಅವತ್ತು ಕೂಡ ದಲಿತರಿಗೆ ದ್ರೋಹ ಮಾಡ್ಯಾರ ಅಂತ ಅರ್ಥ. ವಿರೋಧ ಪಕ್ಷದಾಗಿದ್ದಾಗೂ ದಲಿತ ದ್ರೋಹ ಮಾಡ್ಯಾರ ಇವರು.
ಈಗ ಅವ್ರು ಅದನ್ನ ಪ್ರಶ್ನೆ ಮಾಡಕಂತಾರ.
ಸರ್, ಅವತ್ತು ಪ್ರಶ್ನೆ ಮಾಡ್ಬೇಕಾಯ್ತು ಅವರು.
ಅಲ್ಲಲ್ಲ, ದಲಿತರ ಮೇಲೆ ಕಾಳಜಿ ಇರ್ತಕ್ಕಂಥ BJP ಕೇಂದ್ರ ಸರ್ಕಾರದಲ್ಲಿ ಯಾಕೆ SCP TSP ಜಾರಿ ತರೋದು, gujarat ಯಾಕೆ ತರೋದು ತಮ್ಮ ಆಡಳಿತದಲ್ಲಿ ಅಂತ ಕೇಳಕಂತಾರ.
ಸರ, 25 ಇಲಾಖೆ ಒಳಗಿದ್ದು ಮಾಹಿತಿ ಕೊಡ್ತೇನೆ
ಅಲ್ಲಲ್ಲ, ಕೇಂದ್ರ ಸರ್ಕಾರ ಯಾಕೆ ಅದನ್ನ ಆ ಕಾನೂನನ್ನು ಜಾರಿ ತರವಲ್ದು, gujarat ಯಾಕೆ ಆ ಕಾನೂನು ಇಲ್ಲ ಅಂತ ಕಾಂಗ್ರೆಸ್ ಪ್ರಶ್ನೆ ಮಾಡ್ತಾರೆ.
ಸರ. ಈ SC ST ಜನಾಂಗಕ್ಕೆ ಸಪರೇಟ್ ಇಯರ್ ಮಾರ್ಕ್ ಇರುವಂತ 25 ಇಲಾಖೆಗಳ ಮೂಲಕ ಆಗ್ತಿರೋದು ಸ್ಕೀಮ್ಗಳನ್ನು ನಿಮ್ಗೆ ಕೊಡ್ತೇವೆ. ಅವರು ತಪ್ಪು ತಪ್ಪು ಹೇಳ್ಕೊತ ಹೋಗ್ತಾರೆ. ಕಾಂಗ್ರೆಸ್ ಅಂದ್ರೆ ಸುಳ್ಳು ರೀ, ಕಾಂಗ್ರೆಸ್ ಅಂದ್ರೆ ನಮ್ಮೆಲ್ಲರ ಯಾಮಾರಿಸೋದು.
ಅದು ಅಲ್ಲದರೆ ರೀ, ಜಮ್ಮು ಕಾಶ್ಮೀರದಾಗ ರಿಸರ್ವೇಶನ್ ಕೊಟ್ಟಿದ್ದಿಲ್ಲಲ್ಲ ಕಾಂಗ್ರೆಸ್ನವ್ರು, ಅದನ್ನ ಕೇಳ್ರಲ್ಲ.
ಒಂದು ಬಹಳ ಪ್ರಮಾಣಕ್ಕೆ ಅಶೋಕ್ ಅವ್ರೆ, ನಿಮ್ಗೆ ಗೊತ್ತಿರ್ಲಿ ಸರ, ಅವತ್ತು ವಿರೋಧ ಪಕ್ಷವಾಗಿನೂ ಅಕಸ್ಮಾತ್ 10,000 ಕೋಟಿ ತೊಗೊಂಡು ಗೊತ್ತಿದ್ದು ಸುಮ್ ಕೂತಿದ್ರು ಅಂದ್ರ ಅವತ್ತು ವಿರೋಧ ಪಕ್ಷವಾಗಿ ದ್ರೋಹ ಎಸಗ್ಯಾರ, ಇವತ್ತು ಆಡಳಿತ ಪಕ್ಷವಾಗಿ ದ್ರೋಹ ಎಸಗಾರ.
370 ಕಿತ್ತು ಹಾಕಿದ ರಿಸರ್ವೇಶನ್ ಆಗ್ಯದ
ಕರೆಕ್ಟ್ ಕರೆಕ್ಟ್, ಕಾಂಗ್ರೆಸ್ನವ್ರದ್ದೇ ತಪ್ಪು ಅಲ್ರಿ. ತಗೊಂಡವ್ರು ನೀವು ಅಂದ್ರು ಸಹಿತ ಕಾಂಗ್ರೆಸ್ನವ್ರದ್ದೇ ತಪ್ಪು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು ಹೌದು.
ನಾವು ನಮ್ಮ ಈಗಿರೋ ಮಾಹಿತಿ ಕೊಡ್ರಿ ಸರ್, ಬರೇ ತೊಗೊಂಡ್ರ ಇವತ್ತು ಹೇಳಕತ್ತೀರಿ 4 ವರ್ಷದ ಹಿಂದಿಂದು.
ಯಾವತ್ತು ಹೇಳಿ ಹೇಳಲಿಲ್ಲ ಅಂದ್ರೂ ತಪ್ಪು, ತಗೊಂಡು.
ಸರ, ವಿರೋಧ ಪಕ್ಷದಾಗಿದ್ದಾಗ ಕೇಳುವ ಇದು ಇದ್ರಲ್ಲಿ ಇರ್ತೀರಿ.
ಈಗ ನೋಡ್ರಿ ಸರ್, ಈಸಿ ಸಿಂಪಲ್, 2 ವರ್ಷ ಈ ಸಲನೂ ತಗೊಳ್ತಾರೆ, ಅದ್ರಾಗ ಯಾವುದೇ ಅನುಮಾನ ಇಲ್ಲ, ನನಗಂತೂ ಇಲ್ಲ, ನಿಮಗಿದ್ರು ಗೊತ್ತಿಲ್ಲ. ಈಗ ತಗೊಳ್ಳಿಲ್ಲ ಅಂದ್ರೆ ತಡೆಯೋದಕ್ಕೆ ಏನ್ ಬೇಕು ಅದನ್ನ ಮಾಡಿದಾರೆ ಅಂದ್ರೆ ಏನೂ ಇಲ್ಲ. ಬಜೆಟ್ ಬಂದಾಗ ಒಂದ್ ಎರಡು ಪ್ರೆಸ್ ಮೀಟ್ ಮಾಡೋದು ಹೋಗೋದು. ಕಂಟಿನ್ಯೂಸ್ ಆಗಿ ಯಾಕೆ ಇದನ್ನ ಒಂದ್ ಕೈಗೆ ಎತ್ಕೊಳ್ಳೋದಿಲ್ಲ? ಯಾಕಂದ್ರೆ ಆ ಕಡೆ ವಿಜಯೇಂದ್ರ ಒಂದ್ ಕಡೆ ಹೇಳ್ತಾನೆ, ಈ ಕಡೆ ಯತ್ನಾಳ್ ಒಂದ್ ಕಡೆ ಹೇಳ್ತಾನೆ. ಪಕ್ಷದ ನಿಮ್ ಪಕ್ಷದ್ದೇ ಬಗೆಹರಿಸ್ಕೊಳಕ್ಕಾಗವಲ್ದು. ಇನ್ ನೀವು ನಮ್ಮ ಪರವಾಗಿ ಯಾವಾಗ ಧ್ವನಿ ಎತ್ತೀರಿ?
ಸರ್, ಇದನ್ನೆಲ್ಲ ಬಗೆಹರಿಸ್ಕೊಂಡೆ ನಿಮ್ಮ ಎದುರಿಗೆ ಬಂದೇವಿ. 100% ಹೋರಾಟದ ವಿಷಯದಲ್ಲಿ ಅದ್ಯಾವುದು ಸಂಬಂಧ ಬರುವುದಿಲ್ಲ.
ಕಾಂಗ್ರೆಸ್ಸಿನ ವೈಫಲ್ಯವನ್ನ ಲಾಭ ಪಡೆದುಕೊಳ್ಳುವಲ್ಲಿ BJP ಸಂಪೂರ್ಣ ಮುಗ್ಗರಿಸಿದೆ.
ಬಿಂಬ
ಸಂಪೂರ್ಣ ಮುಗ್ಗರಿಸಿ, ಮತ್ತೆ ಸ್ವಲ್ಪ ಸ್ವಲ್ಪ ಅಲ್ಲ, ಸಂಪೂರ್ಣ ಮುಗ್ಗರಿಸಿದೆ.
ಈ ಹೋರಾಟದ ಮೂಲಕ ನಿಮ್ಗೆ ಉತ್ತರ ದೊರೆಯಲಿದೆ.
ಈ ಹೋರಾಟ 2 ದಿನಕ್ಕೆ ಸೀಮಿತವಾಗಲಿದೆ.
ಈ ಹೋರಾಟದ ಮೂಲಕ ಉತ್ತರ ಸಿಕ್ಕೇ ಸಿಗ್ತದೆ. ಈಗ ಹೋರಾಟ ಮಾಡಾಕತ್ತೀವಲ್ರಿ, ಅದೆಲ್ಲವನ್ನು ಮರೆತು ನಾವು ಹೋರಾಟ ಮಾಡತ್ತೇವೆ, ಮತ್ತೆ ನೀವು ಅದಕ್ಕೆ ತೆಗೆದುಕೊಂಡು ಹೋಗ್ಬೇಕನ್ನೋ.
ಅಲ್ಲ, ಪ್ರಜಾತಂತ್ರದಾಗ ಹೋರಾಟ ಇಟ್ಟ ಮಾಡ್ಬೇಕಲ್ಲ, ಮತ್ತೆ ಇದಕ್ಕಿಂತ
ಅಲ್ಲ,
ಅಲ್ಲ, ಎಲ್ಲಾನು ಮರ್ಯಾಕ್ ನೀವೇನ್ ಮಾಡಿಲ್ಲ, ನೀವ್ಯಾಕೆ ಮರ್ಯಾಕ್ ಹೋಗ್ಬೇಕು?
ಏನ್ ಗಡಿ ಬಡಿ ಮಾಡಂಗದೇನು?
ಸರ್ ಯಾವುದು
ಮಾಡಿದವ್ರು ಏನು ಮಾಡ್ತಿಲ್ಲ ಅದನ್ನ. ಎಲ್ಲಾನು ಮರ್ಯಾಕ್ ನೀವೇನ್ ಮಾಡಿಲ್ಲ.
ಅದೆಲ್ಲ ನೀವು ಮರೆಯುವಂಗ ನಾವು ಮುಂದಕ್ಕೆ ಹೊಂಟೇವಿ.
ಅಲ್ಲ, ಆ
ನಾವು ಮರೆಯುವಂಗ ಅಲ್ರಿ, ನೀವೆಲ್ಲ ಮರೆಯುವಂಗ.
ಗೊಂದಲವನ್ನ ಸೃಷ್ಟಿ ಮಾಡಕಂತ ಇನ್ನೂ ಮರ್ತಿಲ್ರಿ ಅಂತಂದ್ವಿ.
ಇಲ್ಲ ಇಲ್ಲ, ನೀವು ನಿಮ್ಗೆ TRP ಬೇಕು, ನಾವು ಅರ್ಥ ಮಾಡ್ಕೊಳ್ತೇವೆ, ನಾವು ನಿಮ್ ಜೊತೆಗಿದ್ದೇವೆ, ಏನು ಇದನ್ನ ಮಾಡಬೇಡ್ರಿ.
TRP ನೀವು ಮಾತಾಡ್ಕಂದ್ರೆ ಬರ್ತದ್ರಿ, ನೀವು ಮಾತಾಡಿ ಮಾತಾಡಿ TRP ಕೊಡ
TRP ಮಾಧ್ಯಮ ಇವು ಸಾಂಸ್ಕೃತಿಕ ಕಾರ್ಯಕ್ರಮ ಹಾಕಿದ್ರೆ ನ್ಯೂಸ್ಗಿಂತ ಜಾಸ್ತಿ ನೋಡ್ತಾರೆ.
ನಿಮ್ಗಿಂತ TRP ಬರ್ತೈತಿ.
ನಮ್ಗೆ ಅದಕ್ಕೇನು ಸಮಸ್ಯೆ ಇಲ್ಲ.
ನಿಮ್ ಭಾಷಣ ಕೇಳಿದ್ರೆ TRP ಬರಂಗಿಲ್ರಿ.
ಸಮಸ್ಯೆ ಇರೋದು 5 ವರ್ಷ ಆದ್ಮೇಲೆ ಯಾಕೆ ಮನೆಗೆ ಹೋಗ್ತಾರ ಅನ್ನೋದಕ್ಕೆ ಇವು ಎಕ್ಸಾಂಪಲ್.
ಖಂಡಿತ
BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, 5 ವರ್ಷ ಆದ್ಮೇಲೆ ಯಾಕೆ ಮನೆಗೆ ಹೋಗ್ತೀರಿ ನೀವು? ಇಷ್ಟೆಲ್ಲ ಮಾಡಿದ್ಮೇಲೆ ಅಂದ್ರೆ ನೀವು ತಪ್ಪು ಮಾಡಿರ್ತೀರಿ, ಜನ ನೋಡ್ತಿರ್ತಾರೆ.
ಖಂಡಿತ.
ನೀವು ಏನು ಮಾಡದೆ ಹೋದ್ರು ಅವ್ರು ಮಾಡ್ತಾರೆ. ಅವ್ರು ಏನ್ ಮಾಡ್ಬೇಕಂತ ಅವ್ರಿಗೆ ಗೊತ್ತೈತೆ. They will take action. ಮತ್ತೆ ಈ ಸಲ ತಡೀರಿ ಇದನ್ನ ಅಂದ್ರೆ ನಿಮ್ಗೆ ಕಾಳಜಿ ಗೊತ್ತಾಗುತ್ತೆ.
ಈಗ ಸರ್, ಖಂಡಿತ ತಡೆಯೋ ಪ್ರಯತ್ನವನ್ನ ಶುರು ಮಾಡಿದೀವಿ, ನಾವು ನಿಲ್ಲಿಸ್ತೀವಿ, ನಿಲ್ಲಿಸ್ತೇವೆ, ನಿಲ್ಲಿಸೋ ಹೋರಾಟ ಮಾಡೇ ಮಾಡ್ತೀವಿ
ಪ್ರಯತ್ನ ಅಲ್ಲ, ಪ್ರಯತ್ನ ಮಾಡೇ ಮಾಡ್ತಾರೆ. ಪ್ರಯತ್ನ ನೋಡ್ರಿ, ಒಗ್ಗಟ್ಟಾಗಿ ಇಡೀ ರಾಜ್ಯದಾದ್ಯಂತ ಒಂದೇ ಧ್ವನಿ ಬರ್ಬೇಕು BJPದು.
ಸರ್. ನಿಮ್ ಸಲಹೆ ಸ್ವೀಕರಿಸಿದೀವಿ,
ಎಲ್ಲ ಒಬ್ರು ಮತ್ತೊಂದು ಈಗ 2 ದಿವಸ ಬಿಡೋದು, ಮತ್ತೆ ಯಾವ ಲಿಂಗಾಯತರ ಮೀಟಿಂಗ್ ಮಾಡೋದು, ಮತ್ತೆ ಇದು ಮಾಡೋದು, ಮತ್ತೆ ಶುರುವೇ ನಿಮ್ಮವರ ಹೇಳಿಕೆ ಕೊಡೋದು ಅಲ್ರಿ.
ನಿಮ್
ವಿಜಯೇಂದ್ರ ಭ್ರಷ್ಟಾಚಾರ ಮಾಡ್ಯಾನ ಅಂತ ಯಾರು ಹೇಳ್ಯಾರ? ಬಸನಗೌಡ ಪಾಟೀಲ್ ಅಂತ ಹೇಳ್ತಾನ. ಮತ್ತೆ ಏನ್ ಹೇಳ್ಬೇಕು ಹೇಳ್ರಿ ನಾವು?
ಇರ್ಲಿ, ಇದೆಲ್ಲವನ್ನು ನಿಮ್ನ ಹೇಳ್ಕೊಂಡು ನಾವು ಸರಿ ಮಾಡ್ಕೊಳ್ತೀವಿ.
ಅಲ್ಲ, ಎಲ್ಲಿ ಸರಿ ಮಾಡ್ಕೊಂತೀರಿ? ಹೇಳ್ತಾನೆ ಇದ್ದಾನ ಅವನು.
ಆಗತ್ ನೋಡಿ, ಸ್ವಲ್ಪ ಸ್ವಲ್ಪ ದಿನದಲ್ಲಿ ಎಲ್ಲಿ ಸರಿ ಆಗ್ತದೆ,
3 ತಿಂಗಳಿಂದ ಹೇಳ್ತಾನೆ ಇದ್ದಾನೆ ಇದನ್ನ. ಅವ ಅಧ್ಯಕ್ಷ ಆದಾಗಲ, ವಿಜಯೇಂದ್ರ ಅವ್ರ ಅಧ್ಯಕ್ಷ ಆದಾಗಲಿಂದ ಬಸನಗೌಡ ಪಾಟೀಲ್ ಅವ್ರು ಹೇಳ್ತಾನೆ ಇದ್ದಾರೆ.
ಸರಿ ಆಗ್ತದೆ, ಸರಿ
ಮತ್ ನಾವಲ್ಲ ಯಾರು ಹೇಳ್ತಾ ಇರೋದು.
ಸರಿ ಆಗ್ತದೆ, ಎಲ್ಲವೂ ಸರಿ ಆಗ್ತದೆ.
ಯಾವಾಗ ಆಗುತ್ತೆ ಅಂತ ಅದೇ ಜನರು ರೊಚ್ಚಿಗಳಕ್ಕೆ ಮೊದಲು ಸರಿ ಆಗ್ಬೇಕು.
ವಿಷಯಾಂತರ. ಎಸ್, ನಿಮ್ ಕಳಕಳಿ ಅರ್ಥ ಮಾಡ್ಕೊಂಡೇ ಸರಿ ಮಾಡ್ತೀವಿ ಸರ್. ಕಾಂಗ್ರೆಸ್ ಅಂದ್ರೆ ದುರಾಡಳಿತ, ಒಂದು ಅದಕ್ಷತೆ, ಒಂದು ಭಂಡತನ. ನೋಡ್ರಿ, ಅವರು ಹೌದು ನಾನೇ ಆದೇಶ ಮಾಡಿದ್ದೀನಿ ಬಿಟ್ಟಿದ್ದೀನಿ ಅಂತ ಕೇಳ್ತಿದ್ದಾರೆ. ಸ್ವಲ್ಪ ಮನ ಮರ್ಯಾದೆ ಬೇಕಲ್ಲ. ಈ ರೀತಿಯ ಒಂದು ಪ್ರಮುಖ ನಿರ್ಣಯ ನೀರಿಗೆ ಸಂಬಂಧಪಟ್ಟಿದ್ದಂದ್ರೆ ಈ ಭಾಗದ ಲಕ್ಷಾಂತರ ಜನರ ಬದುಕಿನ ಸಮಸ್ಯೆ. ಕುಡಿ ನೀರಿಗೆ ಬಿಟ್ಟಿನಿ ಅಂತ ಹೇಳಿದ್ರೆ ನಾವೇನು ಅದ್ರ ಬಗ್ಗೆ ಅಬ್ಜೆಕ್ಷನ್ ಮಾಡ್ತೇವೋ ಇಲ್ಲೋ ಅನ್ನುವಂಥದ್ದು ಸರ್ವ ಪಕ್ಷಗಳ ಸಭೆ ಕರಿಬೇಕಾಗಿತ್ತಲ್ಲ ಸರ್. ಈ ರೀತಿಯ ಪ್ರಮುಖ ನಿರ್ಣಯಗಳು ಈ ಬಾರಿ ಬೇಸಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿದೆ ಅನ್ನುವಂಥ ಸವಾಲ್ ನಮ್ಮ ಎದುರುಗಡೆ ಇರಬೇಕಾದ್ರೆ, ನೀವು ಕುಡಿ ನೀರಿಗೆ ಬಿಡಬೇಕಾದ್ರೆ ವಿರೋಧ ಪಕ್ಷದವ್ರನ್ನ ಕರೆದು ಸರ್ವ ಪಕ್ಷದ ಸಭೆ ಮಾಡಿಕೊಂಡು ಒಂದು ಏಕಾಭಿಪ್ರಾಯಕ್ಕೆ ಬರ್ಬೇಕಲ್ಲ ಕರ್ನಾಟಕ ಸರ್ಕಾರ. ಅವರಲ್ಲೇ ಎಡವಿದ್ದಾರೆ, ತಪ್ಪು ಮಾಡಿದ್ದಾರೆ. ನಾ ಈಗಲೂ ಆಗ್ರಹ ಮಾಡ್ತೀನಿ, ರಾಜ್ಯದ ಎಲ್ಲಾ ಜಲಾಶಯಗಳ ಪರಿಸ್ಥಿತಿ ಏನು ಸರ್? ಈ ಬಾರಿಯ ಬೇಸಿಗೆ ಭಾರಿ ಗಂಭೀರವಾಗಲಿದೆ. ಈಗಾಗಲೇ ವಿದ್ಯುತ್ತಿನ ಸಮಸ್ಯೆ ತಾಂಡವಾಡ್ತಾ ಇದೆ ಸರ್. ನಾವೆಲ್ಲರೂ ಕೂಡ ಹಳ್ಳಿಗಳಲ್ಲಿ ನಿಮ್ಮೆಲ್ಲರಿಗೂ ಮಾಹಿತಿ ಇರ್ತದೆ ನನಗಿಂತ ಹೆಚ್ಚಿಗೆ. ಹಳ್ಳಿಗಳದಾಗ ಓದು ಹುಡುಗರು ಫೋನ್ ಮಾಡತ್ತಾರ, ನಾವು ಶಿಕ್ಷಣ ಕ್ಷೇತ್ರ ಪ್ರತಿನಿಧಿಯಾಗಿದ್ದೆ ಅನ್ನೋ ಕಾರಣಕ್ಕಾಗಿ. ಸರ್ ಕರೆಂಟೇ ಇಲ್ಲ ಅಂದ್ರೆ ಓದೋದು ಹೆಂಗ ಅಂತೇಳಿ. ಸರ್ ಯಾವ ತಿಂಗಳಲ್ಲಿದ್ದೀವಿ ಈಗ? ಫೆಬ್ರವರಿ. ಫೆಬ್ರವರಿಗೆ ಕರೆಂಟ್ ಕೊಡ್ಲಾರ್ದಷ್ಟು ನಿಮ್ದು ಹೀನಾಯ ಸ್ಥಿತಿ ಅದು. ಇನ್ನು ಏಪ್ರಿಲ್ ಮೇ ಕಲ್ಪನೆ ಮಾಡ್ಕೊಂಡ್ರೆ ಬಿಸಿಲು ಎಷ್ಟು ಸರ್ ಈಗ? ಸರ್ 40 ಕ್ರಾಸ್ ಆಗೋ ಪರಿಸ್ಥಿತಿಗೆ ಈಗಲೇ ಬಂದೇವಿ ಸರ್. ಈ ಬಾರಿ ಬಿಸಿಲು ಬಹಳ ಗಂಭೀರ ಆಗ್ಲಿದೆ ಸರ್. ನಾನು ಇವತ್ತೇ ಹೇಳ್ತೀನಿ ನಿಮ್ಗೆ ಅಡ್ವಾನ್ಸ್, ಇಲ್ಲಿ ನೀರು ಬಿಟ್ಟಿದ್ದು ಯಾಕಂತ ಹೇಳಿದ್ರೆ ನನಗೊಂದು ಹುನ್ನಾರ ಕಾಣ್ಲಾಗ್ತದ. ಇಲ್ಲಿ ನೀರು ಬಿಟ್ಕೊಂಡು ನಾಳೆ ವಿದ್ಯುತ್ತಿನ ಹಾಹಾಕಾರಾಗಿ ಇವರು ಕೊನೆ ಕ್ಷಣದಾಗ ವಿದ್ಯುತ್ ಖರೀದಿ ಮಾಡ್ಲಕ್ ಹೋಗ್ತಾರೆ. ಕೊನೆ ಕ್ಷಣದೊಳಗೆ ವಿದ್ಯುತ್ ಖರೀದಿ ಮಾಡ್ಲಕ್ ಹೋದ್ರ ಅದೇನೇನು ಆಗ್ತದ ಅಂತ ನಿಮ್ಮೆಲ್ಲರಿಗೂ ಗೊತ್ತದ ಸರ್. ಅದಕ್ಕೆ ಇದೆಲ್ಲವೂ ಪಾರದರ್ಶಕ ಆಗ್ಬೇಕಂತ ಹೇಳಿದ್ರೆ ಸರ್ವ ಪಕ್ಷಗಳ ಸಭೆ ಮಾಡಿ ಇವ್ರು ನೀರು ಬಿಡಬೇಕಾಗಿತ್ತು, ಎಲ್ಲಾ ರಾಜ್ಯದ ಏಕಾಭಿಪ್ರಾಯ ಮೂಡಿಸ್ಬೇಕಾಗಿತ್ತು, ಮಾಧ್ಯಮಗಳು ನಿಮ್ಮನ್ನು ಕೂಡ ವಿಶ್ವಾಸಕ್ಕೆ ತೊಗೊಳ್ಬೇಕಾಗಿತ್ತು ಸರ್. ಈ ರೀತಿ ಕಳ್ಳಾಟವನ್ನ ಈ ರಾಜ್ಯದ ಜನತೆ ಕ್ಷಮಿಸಲ್ಲ. ಇದಕ್ಕೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಬೆಲೆ ತರಬೇಕಾಗ್ತದೆ. ಅಲ್ಲೂ ಕಾಂಗ್ರೆಸ್ ಅದ, ಇಲ್ಲೂ ಕಾಂಗ್ರೆಸ್ ಅದ ಅಂತೇಳಿ ನೀವು ಕಳ್ಳಾಟ ಮಾಡ್ತೀರಿ, ಇದು ಜನಸಾಮಾನ್ಯರಿಗೆ ಗೊತ್ತಾಗ್ತದೆ. ನಾವು ವಿಶೇಷವಾಗಿ ಕೃಷ್ಣಾ ತೀರದ ಜನ ಗ್ಯಾರಂಟಿ ನಾಳೆ ನೀರಿನ ಸಮಸ್ಯೆ ಆದ್ರೆ ಕಾಂಗ್ರೆಸ್ ನಾಯಕರ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತೇನೆ. ಯಾವುದೇ ತಯಾರಿಲ್ಲ ಸರ್, ಕರೆಂಟ್ ದೃಷ್ಟಿಯಿಂದ ತಯಾರಿಲ್ಲ. ಈಗ ನೀರು ಬೇರೆ ಬಿಟ್ಬಿಟ್ರು. ಈಗ ನೋಡುವಂತ್ರ ನೀವು ಬೇಸಿಗೆ ಒಳಗೆ ಹೆಂಗಾಗ್ತದೆ ಕರೆಂಟಿನ ಪರಿಸ್ಥಿತಿ, ಬಿಸಿಲಿನ ಪರಿಸ್ಥಿತಿ, ಬಹಳ ಕೆಟ್ಟ ಸ್ಥಿತಿಗೆ ಹೋಗ್ತೇವೆ ನಾವು.
ಈಗ ಆಲ್ರೆಡಿ ಹಳ್ಳಿಗಳದಾಗ ಕರೆಂಟ್ ಇಲ್ಲ, ರಾತ್ರಿ ಕೊಡ್ತಾ ಇಲ್ಲ. ಅಲ್ಲ, ಈ ಈ ಈ ದಯನೀಯ ಸ್ಥಿತಿ ಎಂದೂ ಬಂದಿಲ್ಲ. ಮಕ್ಕಳಿಗೆ ಅಭ್ಯಾಸಕ್ಕಿಲ್ಲ, ರೈತರಿಗೆ ಅಡಿಗೆ ಮಾಡ್ಕೊಳಕ್ ಊಟ ಮಾಡ್ಬೇಕಾದ್ರೂ ಕರೆಂಟ್.